ಸರ್ಕಾರ ಪ್ರತಿ ಕ್ವಿಂಟಲ ಒಣ ದ್ರಾಕ್ಷಿಗೆ ರೂಪಾಯಿ ಇಪ್ಪತ್ತೈದು ಸಾವಿರ ಬೆಂಬಲ ಬೆಲೆ ಘೋಷಿಸಬೇಕು: ಮಾಜಿ ಶಾಸಕ ಶಹಜಹಾನ ಡೊಂಗರಗಾಂವ. ಅಧಿವೇಶನದಲ್ಲಿ ಒಣ ದ್ರಾಕ್ಷಿ ಬೆಳೆಗೆ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ಒತ್ತಾಯಿಸಿ ದ್ರಾಕ್ಷಿ ಬೆಳೆಗಾರರು ಪಕ್ಷಾತೀತವಾಗಿ ಜಮಾವಣೆಗೊಂಡು ಅಥಣಿಯಲ್ಲಿ ಪ್ರತಿಭಟನೆ ನಡೆಸಿದರು ಹಾಗೂ ಮಾಜಿ ಶಾಸಕ ಶಹಜಹಾನ ಡೊಂಗರಗಾಂವ ಅವರ ನೇತೃತ್ವದಲ್ಲಿ ತಹಶೀಲ್ದಾರ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಈ ವೇಳೆ ಮಾಜಿ ಶಾಸಕ ಶಹಜಹಾನ ಡೊಂಗರಗಾಂವ ಅವರು ಮಾತನಾಡಿ, ದ್ರಾಕ್ಷಿ ಬೆಳೆಗೆ ಪ್ರಸಿದ್ಧಿ ಪಡೆದಿರುವ ತಾಲೂಕ ಎಂದರೆ ಅಥಣಿ ತಾಲೂಕ ಎನ್ನಬಹುದು. ತಾಲೂಕಿನಲ್ಲಿ ಸುಮಾರು ಹದಿನೈದು ಸಾವಿರ ಎಕರೆ ಜಮೀನಿನಲ್ಲಿ ದ್ರಾಕ್ಷಿಯನ್ನು ತೋಟಗಾರಿಕೆ ಹಾಗೂ ಪ್ರಮುಖ ವಾಣಿಜ್ಯ ಬೆಳೆಯನ್ನಾಗಿ ಬೆಳೆಯಲಾಗುತ್ತದೆ. ಹವಾಮಾನ ವೈಪರೀತ್ಯ, ಉತ್ಪಾದನಾ ವೆಚ್ಚ ಹೆಚ್ಚಳ, ಬೆಲೆಯಲ್ಲಿ ಕುಸಿತ ಮುಂತಾದ ಕಾರಣಗಳಿಂದ ದ್ರಾಕ್ಷಿ ಬೆಳೆದ ರೈತರು ಒಂದು ರೀತಿ ಸಂಕಷ್ಟದಲ್ಲಿದ್ದಾರೆ. ಈ ಕಷ್ಟದ ಸಮಯದಲ್ಲಿ ಸರ್ಕಾರವು ಅವರ ಕೈ ಹಿಡಿದು ಮುನ್ನುಡಿಸುವುದು ಅಗತ್ಯವಿದೆ. ಸರ್ಕಾರವು ಸಹಾನುಭೂತಿಯಿಂದ ಪರಿಗಣಿಸಿ ಅಗತ್ಯ ಯೋಜನೆ ನೀತಿ ಕಲ್ಪಿಸಿ ದ್ರಾಕ್ಷಿ ಬೆಳೆಯನ್ನು ಮುಂದುವರಿಸಲು, ಉಪಜೀವನ ನಡೆಸಲು ದ್ರಾಕ್ಷಿ ಬೆಳೆಗಾರರಿಗೆ ಹಾಗೂ ಕೂಲಿ ಕಾರ್ಮಿಕರಿಗೆ ಅನು ಮಾಡಿಕೊಡಬೇಕಿದೆ. ಹಾಗೆ ಮಾತು ಮುಂದುವರೆಸಿದ ಅವರು, ಕಳೆದ ಮೂರು ನಾಲ್ಕು ವರ್ಷಗಳಿಂದ ದ್ರಾಕ್ಷಿ ಬೆಲೆಯು ಮಾರುಕಟ್ಟೆಯಲ್ಲಿ ಕುಸಿದಿದ್ದು, ಕೃಷಿ ವೆಚ್ಚಗಳನ್ನು ಸಹ ಸರಿದೂಗಿಸಲು ಸಾಧ್ಯವಾಗುತ್ತಿಲ್ಲ. ಆದುದರಿಂದ ಪ್ರತಿ ಕ್ವಿಂಟಲ್ಗೆ ರೂಪಾಯಿ ಇಪ್ಪತ್ತೈದು ಸಾವಿರ ಬೆಂಬಲ ಬೆಲೆ ಘೋಷಿಸಬೇಕು. ರಸಗೊಬ್ಬರ ಹಾಗೂ ಔಷಧಿಗಳ ದರ ವಿಪರೀತವಾಗಿ ಹೆಚ್ಚಳವಾಗಿದ್ದರಿಂದ ಇವುಗಳ ಮೇಲಿನ ಟ್ಯಾಕ್ಸ್ವನ್ನು ರದ್ದುಗೊಳಿಸಬೇಕು. ಈ ಬೆಳೆಯು ಕೂಲಿ ಪ್ರಧಾನವಾಗಿದ್ದು, ಕಾರ್ಮಿಕರ ದಿನಗೂಲಿ ಹೆಚ್ಚಳವಾಗಿರುವುದರಿಂದ ಎನ್ಆರ್ಇಜಿಎಸ್ ಯೋಜನೆ ಅಡಿಯಲ್ಲಿ ಪರಿಗಣಿಸುವುದು ಹಾಗೂ ದ್ರಾಕ್ಷಿ ಕಟಾವ ಸಂಸ್ಕರಣೆ ಮಾಡುವ ಸಂದರ್ಭದಲ್ಲಿ ನೈಸರ್ಗಿಕ ವಿಕೋಪಗಳಿಂದ ಉತ್ಪನ್ನ ಹಾಳಾದಲ್ಲಿ ಎನ್ಒಆರ್ಎಫ್ ಮತ್ತು ಎಸ್ಡಿಆರ್ಎಫ್ದಲ್ಲಿ ನಷ್ಟ ಪರಿಹಾರ ಕಲ್ಪಿಸುವುದು ಅಥವಾ ಪ್ರತ್ಯೇಕ ನೀತಿ ರೂಪಿಸಬೇಕೆಂದು ಹೇಳಿದರು. ನಂತರ ಹಿರಿಯ ಮುಖಂಡ ಸಿದ್ದಪ್ಪ ಮುದಕನ್ನವರ ಮಾತನಾಡಿ ದ್ರಾಕ್ಷಿ ಬೆಳೆಗಾರರ ಸಂಕಷ್ಟವನ್ನು ವಿವರಿಸಿದರು. ಈ ವೇಳೆ ಎಂಎಲ್ ಹಾಲಳ್ಳಿ, ಗಿರೀಶ ಬೂಟಾಳಿ, ದಾವಲ್ ಮುಲ್ಲಾ, ಕಾಶಿನಾಥ್ ಕುಂಬಾರ್, ಮಾಂತೇಶ ಅವಟಿ, ಮಲ್ಲು ಹಂಚಿನಾಳ, ಶಂಕರ ಗಡದೆ, ರಾಜು ಪೂಜಾರಿ, ನೂರಹಮದ ಡೋಂಗರಗಾಂವ, ಮೈನುದ್ದೀನ ಡೋಂಗರಗಾಂವ, ಅಶೋಕ ಕೊಡಗ, ಮಲಕು ಅಂದಾನಿ, ಬಸಪ್ಪ ಗುಡ್ಡಾಪುರ, ಶ್ರೀಶೈಲ ಹಂಡಗಿ, ಭೀಮು ಕೇರಿ, ಬಾಬುಲಾಲ ಸೂತಗುಂಡಿ, ಇಮತ್ಯಾಜ್ ಹಿಪ್ಪರಗಿ ಸೇರಿದಂತೆ ನೂರಾರು ಜನ ದ್ರಾಕ್ಷಿ ಬೆಳೆಗಾರರು ಹಾಗೂ ರೈತ ಮಹಿಳೆಯರು ಹೋರಾಟದಲ್ಲಿ ಭಾಗವಹಿಸಿದ್ದರು.
ಸ್ಟ್ರೈಕ್ ಅಲ್ಲ, ನಾವು ಮಾಡಿರುವಂಥದ್ದು ಸರ್ಕಾರದ ಗಮನ ಸೆಳೆಯುವಂಥದ್ದು ವಿಷಯ. ನಾವು ಯಾರ ವಿರುದ್ಧ ಮಾಡ್ತಾ ಇಲ್ಲ. ಯಾವ ಯಾವ ಸರ್ಕಾರ ಸರ್ಕಾರದ ಕಣ್ಣು ತೆರಿಬೇಕು, ದ್ರಾಕ್ಷಿ ಬೆಳೆಗಾರರ ಸ್ಥಿತಿಗತಿ ಸರ್ಕಾರಕ್ಕೆ ಅರ್ಥ ಆಗಬೇಕು. ಮತ್ತು ದ್ರಾಕ್ಷಿ ಬೆಳೆಗಾರರ ಪರಿಸ್ಥಿತಿ ಇಲ್ಲಿ ತನಕ ಸರ್ಕಾರಕ್ಕೆ ಸರಿಯಾಗಿ ಅರ್ಥ ಆಗಿಲ್ಲ. ಎಲ್ಲದಕ್ಕೂ ಬೆಂಬಲ ಬೆಲೆ ಅದ, ದ್ರಾಕ್ಷಿ ಬೆಳೆಗಿಲ್ಲ. ಮತ್ತು ದ್ರಾಕ್ಷಿ ಬೆಲೆ ಎಷ್ಟು ಕುಸಿದದಲ್ಲ, ಈಗ ದ್ರಾಕ್ಷಿ ಬೆಳಿಬೇಕಾದ್ರೆ ಏನು ಖರ್ಚು ಬರ್ತದ ಅಷ್ಟು ಸಹಿತ ದ್ರಾಕ್ಷಿ ಬೆಳೆಗಾರರಿಗೆ ಉತ್ಪನ್ನ ಸಿಗ್ತಾ ಇಲ್ಲ. ಅಂದ್ರೆ ಈಗ ಅಥಣಿ ತಾಲೂಕು ತಗೋರಿ, ಅಥಣಿ ತಾಲೂಕಿನೊಳಗೆ ಕಬ್ಬು ಬೆಳೆ ಕಬ್ಬು ಬೆಳೆ ಆದ ನಂತರ ಅತಿ ಹೆಚ್ಚಿಗೆ ಬೆಳೆಯುವಂಥದ್ದು, ಅತಿ ಹೆಚ್ಚು ಉತ್ಪನ್ನ ಕೊಡುವಂಥದ್ದು. ಒಂದು ವರ್ಷಕ್ಕೆ ಐದುನೂರು ಕೋಟಿ ರೂಪಾಯಿ ಆದಾಯ ಏನಾರು ಇದ್ರ ಅಥಣಿ ತಾಲೂಕಿನೊಳಗೆ ಅದು ದ್ರಾಕ್ಷಿ ಬೆಳೆದು. ಆದ್ರೆ ಈಗ ಎರಡು ವರ್ಷ ಆಯ್ತು ದ್ರಾಕ್ಷಿ ಬೆಳೆಗೆ ದರ ಇರಲಾರ್ದ ಮತ್ತು ಹವಾಮಾನ ವೈಪರೀತ್ಯದಿಂದ ಏನು ಹಾನಿ ಆಗ್ತಾ ಇದೆ. ದ್ರಾಕ್ಷಿ ಬೆಳೆ ಇವತ್ತು ನಶಿಸಿ ಹೋಗುವಂಥ ಪರಿಸ್ಥಿತಿ ಬಂದದ. ದ್ರಾಕ್ಷಿ ಬೆಳೆ ನಶಿಸಿ ಹೋದ್ರ ಆ ಬೆಳೆಗಾರನು ನಶಿಸಿ ಹೋಗ್ತಾನ. ದೇಶದ ಬೆನ್ನೆಲುಬು ರೈತ. ಜೈ ಜವಾನ್ ಜೈ ಕಿಸಾನ್. ಕಿಸಾನ್ ಇವತ್ತು ಯುದ್ಧ ಮಾಡುವಾಗ ವೀರ ಸ್ವರ್ಗ ಕಂಡ್ರ ಅಲ್ಲಿ ನಿಧನರಾದ್ರೆ ವೀರ ಸ್ವರ್ಗ ಅಂತಾರೆ. ಆದ್ರೆ ಜೈ ಜವಾನ್ ಇಷ್ಟು ಎಲ್ಲ ಹೇಳುವಾಗ ಜೈ ಕಿಸಾನ್ ಅಂದೇನು? ಕಿಸಾನ್ರು ಅಂದ್ರೆ ಇವತ್ತು ರೈತರು, ರೈತರು ದೇಶದ ಬೆನ್ನೆಲುಬು. ಎಲ್ಲರೂ ನಾವು ಮಣ್ಣಿನ ಮಕ್ಕಳ ಅಂತೇಳಿ ಅನ್ನೋದಾತು, ಬಾಯಲ್ಲೇ ಮಣ್ಣಿನ ಮಕ್ಕಳು ಅನ್ನೋದಾತು. ಮಣ್ಣಿನ ಮಕ್ಕಳ ಪರಿಸ್ಥಿತಿ ಇವತ್ತು ಏನಾಗೈತಿ ಅನ್ನುವಂಥದ್ದು ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಈ ಈ ವಿಷಯ ಬಹಳ ಗಂಭೀರ ಆಗ್ಯದ. ಆದ್ರೆ ಏನಾಗ್ಯದ, ಇವತ್ತ ಉತ್ತರ ಕರ್ನಾಟಕದ ಅವರು ಜಾಸ್ತಿ ರೈತರು ಹೋರಾಟ ಮಾಡೋದಿಲ್ಲ ಅಥವಾ ಸಂಘಟಿತರಾಗೋದಿಲ್ಲ. ಕಾಫಿಗೆ ಬೆಂಬಲ ಬೆಲೆ ಅದ, ಅಡಿಕೆಗೆ ಅದ, ತೆಂಗಿಗೆ ಅದ, ತೊಗರಿಗೆ ಅದ, ಮತ್ತೊಂದಕ್ಕದ, ಸಣ್ಣ ಪುಟ್ಟ ಎಲ್ಲ ಬೆಳೆಗಳದ. ಇಂಥ ದೊಡ್ಡ ಬೆಳೆ, ಮಹತ್ವದ ಬೆಳೆ ಎಷ್ಟು ಆದಾಯ ಬರ್ತೈತ್ರಿಪ್ಪ ಭಾರತ ದೇಶಕ್ಕೆ ಇವತ್ತ? ಇವತ್ತು ರಸಗೊಬ್ಬರಗಳು ಎಷ್ಟು ಉಪಯೋಗ ಮಾಡ್ತೀವಿ ದ್ರಾಕ್ಷಿ ಬೆಳೆಗಾರರು? ಇವತ್ತ ಎಷ್ಟು ಪೆಸ್ಟಿಸೈಡ್ಸ್ ಉಪಯೋಗ ಮಾಡ್ತೀವಿ? ಇವತ್ತು ಎಷ್ಟು ನಾವು ಮಾ ಉಪ ಉದ್ಯೋಗದಲ್ಲಿ ಉದ್ಯೋಗದಲ್ಲಿ ಎಷ್ಟು ನಾವು ಉದ್ಯೋಗ ಸೃಷ್ಟಿ ಮಾಡ್ತೀವಿ ದ್ರಾಕ್ಷಿ ಬೆಳೆಗಾರರು? ದ್ರಾಕ್ಷಿ ಬೆಳೆ ಇಲ್ಲದೆ ಹೋದ್ರೆ ಸರ್ಕಾರಕ್ಕೂ ಸಾವಿರಾರು ಕೋಟಿ ಆದಾಯ ಕಡಿಮೆ ಆಗ್ತದ. ಮತ್ತು ಇಲ್ಲಿ ಇಷ್ಟು ಹದಿನೈದು ಸಾವಿರ ಎಕರೆ ದ್ರಾಕ್ಷಿ ಇಲ್ಲಿ ಅಥಣಿ ಒಳಗಿದ್ರೆ ಮಾರಾಟ ಕೇಂದ್ರ ಇಲ್ಲ. ಮಾರಾಟ ಕೇಂದ್ರ ಮಾಡೋ ಸಲುವಾಗಿ ಬಹಳ ವರ್ಷದಿಂದ ನಾವು ಆಗ್ರಹ ಮಾಡ್ತಾ ಇದೀವಿ. ಇಲ್ಲಿ ಕೋಲ್ಡ್ ಸ್ಟೋರೇಜ್ಗಳು ಮಾಡಬೇಕು, ಒಂದು ಮಾರಾಟ ಕೇಂದ್ರ ಮಾಡಬೇಕು, ಬೇರೆ ಬೇರೆ ಎಲ್ಲ ವ್ಯಾಪಾರಸ್ಥರನ್ನ ಇಲ್ಲಿ ಕರೆಸುವಂಥದ್ದು ವ್ಯವಸ್ಥೆ ರೈತರಿಗೆ ಸಹಾಯ ಸರ್ಕಾರ ಮಾಡ್ಬೇಕಾಗ್ತದೆ.
ಅಧಿವೇಶನದಲ್ಲಿ ಏನಾದ್ರು ಚರ್ಚೆ ಮಾಡ್ರಿ ಅಂತ ಮನವಿ ಕೊಟ್ರೆ ಹೆಂಗೆ ಸರ್ ಇದು?
ಆ ರೀ
ಈಗ ಮನವಿ ಕೊಟ್ಟಲ್ಲ, ಅಧಿವೇಶನ ಚರ್ಚೆ ಆಗಲಿ.
ನಾವು ನಿಮ್ಮ ಮುಖಾಂತರ
ಶಾರ್ಟ್ ಆಗಿ ಅಧಿವೇಶನದಾಗ ಚರ್ಚೆ ಆಗಬೇಕು.
ಸರ್
ಅಧಿವೇಶನದಲ್ಲಿ ಚರ್ಚೆ ಆಗಬೇಕು. ನಾವು ಈ ವರದಿಯನ್ನ ಮಾನ್ಯ ಶಾಸಕರುಗಳಿಗೂ ಕೊಡ್ತೀವಿ, ಲೋಕಸಭಾ ಸದಸ್ಯರುಗಳಿಗೂ ಇನ್ನೂ ಮುಟ್ಟಿಸ್ತೀವಿ. ಇದು ಮೊದಲನೇ ಹಂತದಲ್ಲಿ ನಾವು ಸಾಂಕೇತಿಕವಾಗಿ ತಹಸೀಲ್ದಾರ್ ಅವ್ರ ಮುಖಾಂತರ ಕಳ್ಸಾಕತ್ತೀವಿ. ಪ್ರಧಾನಮಂತ್ರಿ ಅವರಿಗೆ, ಮುಖ್ಯಮಂತ್ರಿ ಅವರಿಗೆ ಯಾಕೆ ಕಳಿಸ್ತಾ ಇದೀವಿ ಅಂದ್ರೆ, ಮುಖ್ಯವಾದ ನಿರ್ಧಾರಗಳು ಸರ್ಕಾರದ ಮಟ್ಟದಲ್ಲಿ ಆಗಬೇಕಾಗಿದೆ. ಬೆಂಬಲ ಬೆಲೆ ಆಗಲಿ ಅಥವಾ ಇದು ಪರಿಹಾರದ ಒಂದು ರೂಪುರೇಷೆಗಳಾಗಲಿ, ಸಂಸ್ಕರಣಾ ಅವಧಿಯಲ್ಲಿ ಆಗುವಂಥದ್ದು, ವಿಪತ್ತು ಹವಾಮಾನದಿಂದ ಆಗುವಂಥದ್ದು ಏನು ಒಂದು ಹಾನಿ ಅದ, ಅದಕ್ಕೆ ಯಾವ ಒಂದು ನೀತಿ ಬೇಕನ್ನುವಂಥದ್ದು ಸರ್ಕಾರ ಮಟ್ಟದಲ್ಲಿ ಆಗ್ಬೇಕಾಗ್ತದ. ಇದು ಸರ್ಕಾರ ಮಟ್ಟದಲ್ಲಿ ಆಗಲಿ, ಈ ಅಧಿವೇಶನದಲ್ಲಿ ಚರ್ಚೆ ಆಗಲಿ. ನಮ್ಮ ಉತ್ತರ ಕರ್ನಾಟಕದವರು ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ ಜಿಲ್ಲಾದೊಳಗೆ ಭಯಂಕರ ಅತಿ ಹೆಚ್ಚು ದ್ರಾಕ್ಷಿ ಬೆಳಿತೀವಿ ನಾವು. ಅತಿ ಹೆಚ್ಚು ಸರ್ಕಾರಕ್ಕೂ ನಾವು ಆದಾಯ ಕೊಡ್ತೀವಿ, ಅತಿ ಹೆಚ್ಚು ಉದ್ಯೋಗ ಕೊಡ್ತೀವಿ, ಅತಿ ಹೆಚ್ಚು ಲಾಭ ಮಾಡಿ ಕೊಡ್ತೀವಿ.
ಸರ್ ಎಷ್ಟು ಬೆಂಬಲ ಬೆಲೆ ಕೊಡ್ಬೇಕು ಸರ್?
ಕನಿಷ್ಠ ಒಂದು ಕೆ ಜಿ ಒಣದ್ರಾಕ್ಷಿಗೆ ಎವರೇಜ್ ಎರಡ್ನೂರು ಬೀಳ್ಬೇಕು. ಮೂರು ಕ್ಯಾಟಗರಿ ಹೊಂಟ್ತಾವೆ. ಅದರಲ್ಲಿ A grade, B grade, C grade. ಅಂದರೆ ಹಾಂ number one, number two, number three, ಮೂರು ಮೂರು ಕ್ಯಾಟಗರಿ ಅದರಲ್ಲಿ ಒಣದ್ರಾಕ್ಷಿಯಲ್ಲಿ ಬರ್ತಾವ. ಆ ಮೂರು ಕ್ಯಾಟಗರಿ ಕೂಡಿಸಿದ್ರೆ ಎವರೇಜ್ನೊಳಗೆ ನಮ್ಮ ಒಂದು ಎಂಬತ್ತು ಎಂಬತ್ತೈದು ಪರ್ಸೆಂಟ್ ಎ ಗ್ರೇಡ್ದು ಹೊಂಟ್ತದ. ಅಂದಾಜು ಒಂದು ಹ- ಐದು ಪರ್ಸೆಂಟ್ ಬಿ ಗ್ರೇಡ್ ಹೊಂಟೈತಿ, ಒಂದು ಹತ್ತು ಪರ್ಸೆಂಟ್ ಕರಿದು ಹೊಂಟತೈತಿ ಸಿ ಗ್ರೇಡ್. ಇವು ಎಲ್ಲ ಎವರೇಜ್ ತೆಗೆದ್ರೆ ಎರಡುನೂರು ರೂಪಾಯಿ ಒಂದು ಕೆ ಜಿಗೆ ಬೀಳ್ಬೇಕು. ಎ ಗ್ರೇಡಕ್ಕೆ ಎರಡು ನೂರ ಐವತ್ತು ರೂಪಾಯಿ ಸಿಗ್ಬೇಕು ನಮ್ಗೆ. ಇದು ಬೆಂಬಲ ಬೆಲೆ ಕನಿಷ್ಠ ಇಷ್ಟು ಆದಾಗನ ನಮ್ಮ ದ್ರಾಕ್ಷಿ ಬೆಳೆಗಾರ.